ಸೊ ಜುಲೈ 6, 2019, ಈ ಪ್ರಪಂಚದಲ್ಲಿರೋ ಎಲ್ಲ big big billionaires, presidents and royal ಕುಟುಂಬಸ್ಥರ ಎಲ್ಲ ಟಾಪ್ ಸೀಕ್ರೆಟ್ಸ್ ಗೊತ್ತಿರೋ ಒಬ್ಬ ಅತಿ ಕ್ರೂರ ಭಯಂಕರ ವ್ಯಕ್ತಿ ಜೈಲಲ್ಲಿ ಸತ್ತು ಕಾಣಿಸ್ಕೊಂತಾನೆ. ಅವನು ಯಾರು ಅಂದ್ರೆ ಜೆಫ್ರಿ ಎಡ್ವರ್ಡ್ ಎಪ್ಸ್ಟೀನ್. ಸೊ ಇವತ್ತು ಈ ಪ್ರಪಂಚವನ್ನೇ ಬೆಚ್ಚಿ ಬೀಳಿಸುತ್ತಿರುವ ಎಪ್ಸ್ಟೀನ್ ಫೈಲ್ ಬಗ್ಗೆ ಡೀಟೇಲ್ ಆಗಿ ಲ್ಯಾಗ್ ಇಲ್ದಿರ ಹೇಳ್ತೀನಿ, ಕೇಳಿಸ್ಕೊಳ್ಳಿ, ಸ್ಕಿಪ್ ಮಾಡ್ದಿರ ನೋಡಿ. ಸೊ ಇಷ್ಟಕ್ಕೂ ಈ ಎಪ್ಸ್ಟೀನ್ ಯಾರು? ಈ ಎಪ್ಸ್ಟೀನ್ ಪೂರ್ತಿ ಹೆಸರು ಬಂದು ಜೆಫ್ರಿ ಎಡ್ವರ್ಡ್ ಎಪ್ಸ್ಟೀನ್. ಇವನು ಹುಟ್ಟಿದ್ದು ಜಾನ್ವರಿ 20, 1953ರಲ್ಲಿ ಬ್ರೂಕ್ಲಿನ್, ನ್ಯೂಯಾರ್ಕ್ ಅಲ್ಲಿ ಹುಟ್ಟುತ್ತಾನೆ. ಇವನ್ ಕೆರಿಯರ್ ಹೆಂಗ್ ಸ್ಟಾರ್ಟ್ ಆಗುತ್ತೆ ಅಂದ್ರೆ, ಒಂದು ಡಿಗ್ರಿ ಸರ್ಟಿಫಿಕೇಟ್ ಕೂಡ ಇಲ್ದಿರ ಡಾಲ್ಟನ್ ಅನ್ನೋ ಸ್ಕೂಲಲ್ಲಿ ಟೀಚರ್ ಆಗಿ ಜಾಯಿನ್ ಆಗ್ತಾನೆ ಫಸ್ಟ್. ಆಮೇಲೆ 1976 ಅಲ್ಲಿ ಅಲ್ಲಿಂದ ಡಿಸ್ಮಿಸ್ ಮಾಡ್ತಾರೆ ಅವನ್ನ. ನೆಕ್ಸ್ಟ್ ಇವನು ಎಂಟರ್ ಆಗ್ತಾನೆ ಬ್ಯಾಂಕಿಂಗ್ ಅಂಡ್ ಫೈನಾನ್ಷಿಯಲ್ ಸೆಕ್ಟರ್ ಅಲ್ಲಿ ಎಂಟರ್ ಆಗ್ತಾನೆ. ಅದು ಎಲ್ಲಂದ್ರೆ US major investment bank Bear Stearns ಅಲ್ಲಿ ಜಾಯಿನ್ ಆಗ್ತಾನೆ. ಇವನ್ ಸ್ಟೋರಿ ಇಲ್ಲಿಂದಾನೇ ಸ್ಟಾರ್ಟ್ ಆಗೋದು. ಇವನ್ ಈ ಬ್ಯಾಂಕ್ ಅಲ್ಲಿ ಜಾಯಿನ್ ಆದ್ಮೇಲೆ ಇವನ್ಗೆ ದೊಡ್ಡ ದೊಡ್ಡ big big billionaires, presidents, politicians ಇವ್ರ ಜೊತೆ ಒಳ್ಳೆ ಸರ್ಕಲ್ ಬಿಲ್ಡ್ ಆಗುತ್ತೆ. ಇವನ್ ಈ ಬಿಗ್ ಬಿಗ್ ಬಿಲಿನಿಯರ್ಸ್, ಪ್ರೆಸಿಡೆಂಟ್ಸ್, ಪೊಲಿಟಿಷಿಯನ್ಸ್ಗೆಲ್ಲ wealth management and tax and estate services ಇಂಥವೆಲ್ಲ ಪ್ರೊವೈಡ್ ಮಾಡ್ತಾ ಇರ್ತಾನೆ. ಇದರಿಂದ ಒಳ್ಳೆ ರಿಲೇಶನ್ಶಿಪ್ ಬಿಲ್ಡ್ ಆಗುತ್ತೆ. ಸೊ ಇದರಿಂದ ಅವನು ಎಷ್ಟು ಮಟ್ಟಿಗೆ ಬೆಳೀತಾನಂದ್ರೆ, ಇವನೇ ಎರಡು ಪ್ರೈವೇಟ್ ಐಲ್ಯಾಂಡ್ಸ್ ನ ಪರ್ಚೇಸ್ ಮಾಡ್ತಾನೆ. ಅದ್ರ ಹೆಸರೇನಂದ್ರೆ ಒಂದು ಲಿಟಲ್ ಸೈಂಟ್ ಐಲ್ಯಾಂಡ್ ಅಂಡ್ ಇನ್ನೊಂದು ಬಂದು ಗ್ರೇಟ್ ಸೈಂಟ್ ಐಲ್ಯಾಂಡ್ ಅಂತ. ಎರಡು ಪ್ರೈವೇಟ್ ಐಲ್ಯಾಂಡ್ಸ್ ನ ತಗೊಂತಾನೆ. ಆಮೇಲೆ ಒಂದು ಪ್ರೈವೇಟ್ ಜೆಟ್ ಕೂಡ ತಗೊಂತಾನೆ. ಅದಕ್ಕೊಂದು ನಿಕ್ ನೇಮ್ ಕೂಡ ಇಡ್ತಾನೆ, ಏನಂದ್ರೆ ಲೋಲಿತಾ ಎಕ್ಸ್ಪ್ರೆಸ್ ಅಂತ ಅವನ ಪ್ರೈವೇಟ್ ಜೆಟ್ ಹೆಸರು. ಸೊ ಇದು basic information about Epstein, sorry, Jeffrey Edward Epstein. So ಅವನು ಎಲ್ಲಿಂದ ಸ್ಟಾರ್ಟ್ ಆದ, ಎಲ್ಲರಿಗೂ ಬೆಳೆದ ಅಂತ ಬೇಸಿಕ್ ಇನ್ಫಾರ್ಮೇಶನ್ ಬಂದು ಇದು. ಸೊ ನಾವು will deep dive into his bloody crimes. ಅವ್ನು ಏನೇನ್ ಕ್ರೈಮ್ಸ್ ಎಲ್ಲ ಮಾಡಿದಾನೆ, ಹೆಂಗೆಂಗೆ ಅರೆಸ್ಟ್ ಆದ ಅಂತ ಹೇಳ್ತೀನಿ. ಸೊ 2005 ಅಲ್ಲಿ ಪಾಮ್ ಬೀಚ್, ಫ್ಲೋರಿಡಾ ಅಲ್ಲಿ ಅವನ ಮೇಲೆ ಒಂದು ಕಂಪ್ಲೇಂಟ್ ಫೈಲ್ ಆಗುತ್ತೆ. ಏನಂತ, 14 ಇಯರ್ಸ್ ಓಲ್ಡ್ ಗರ್ಲ್ ಮೇಲೆ ಸೆಕ್ಷುವಲ್ ಅಬ್ಯೂಸ್, ಲೈಂಗಿಕ ಕಿರುಕುಳ ನೀಡಿದಾನೆ ಅಂತ ಹುಡುಗಿ ಪೇರೆಂಟ್ಸೇ ಬಂದು ಅವನ ಮೇಲೆ ರಿಪೋರ್ಟ್ ಮಾಡ್ತಾರೆ ಪೊಲೀಸರಿಗೆ. ಅವಾಗ ಈ ಪೊಲೀಸರು, ಫ್ಲೋರಿಡಾ ಪೊಲೀಸರು ಅವನ ಮೇಲೆ ಇನ್ವೆಸ್ಟಿಗೇಷನ್ ಮಾಡಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಆ ಇನ್ವೆಸ್ಟಿಗೇಷನ್ ಪ್ರೋಸೆಸ್ ಅಲ್ಲಿ ಏನ್ ಪ್ರೂವ್ ಆಗುತ್ತಂದ್ರೆ, ಇದು ತುಂಬಾ ಸೈಕ್. ಆ ಇನ್ವೆಸ್ಟಿಗೇಷನ್ ಪ್ರೋಸೆಸ್ ಅಲ್ಲಿ ಏನ್ ಪ್ರೂವ್ ಆಗುತ್ತಂದ್ರೆ, ಅವ್ನ್ ಸೆಕ್ಷುವಲ್ ಅಬ್ಯೂಸ್ ಮಾಡಿರೋದು ಆ ಒಬ್ಬ ಗರ್ಲ್ ಮೇಲೆ ಅಲ್ಲ, ಟೋಟಲ್ 36 ಗರ್ಲ್ಸ್ ಮೇಲೆ ಅವನು ಸೆಕ್ಷುವಲ್ ಅಬ್ಯೂಸ್ ಮಾಡಿದಾನೆ ಅಂತ ಇನ್ವೆಸ್ಟಿಗೇಷನ್ ಅಲ್ಲಿ ಪ್ರೂವ್ ಆಗುತ್ತೆ. ನೋಡಿ, ಎಂತ ಕ್ರೂರಿ ಇರ್ತಾನೆ ಅಂತ ನೀವು ಇದರಲ್ಲೇ ಲೆಕ್ಕ ಹಾಕೊಳ್ಳಿ. 36 ಗರ್ಲ್ಸ್ ಮೇಲೆ ಅವನು ಸೆಕ್ಷುವಲ್ ಅಬ್ಯೂಸ್ ಮಾಡಿರ್ತಾನೆ. ಈ ಕೇಸ್ ಹಿಂಗೆ ನಡೆಯುತ್ತೆ ಕೋರ್ಟಲ್ಲಿ. ಆಮೇಲೆ ಫ್ಲೋರಿಡಾ ಜಸ್ಟಿಸ್ ಕೋರ್ಟ್ ಅವನು ಕ್ರಿಮಿನಲ್ ಅಂತ ಡಿಕ್ಲೇರ್ ಮಾಡುತ್ತೆ. ಅವನ ಮೇಲೆ ಅವಾಗ ಎರಡು ಕೇಸಸ್ ಬುಕ್ ಆಗುತ್ತೆ. ಹುಡುಗಿರ ಮೇಲೆ ಸೆಕ್ಷುವಲ್ ಅಬ್ಯೂಸ್ ಮಾಡಿದ್ದಾನೆ ಅಂತ ಒಂದು ಕೇಸು, ಆಮೇಲೆ ಮೈನರ್ ಹುಡುಗಿರ್ನ ಪ್ರಾಸ್ಟಿಟ್ಯೂಷನ್ ಮಾಡೋಕ್ಕೆ ಫೋರ್ಸ್ ಮಾಡ್ತಾನೆ ಅಂತ ಇನ್ನೊಂದು ಕೇಸು. ಹಿಂಗೆ ಎರಡು ಕೇಸಸ್ ಬುಕ್ ಆಗಿರುತ್ತೆ ಅವನ ಮೇಲೆ. ಸೊ ಇದರಿಂದ ಅವನು 2008 ಅಲ್ಲಿ 13 ಮಂತ್ಸ್ ಏನೋ ಜೈಲಲ್ಲಿ ಇರ್ತಾನೆ. ಆ ಜೈಲಲ್ಲಿರೋವಾಗ್ಲೂ ವರ್ಕ್ ಪರ್ಪಸ್ ಅಂತ ತುಂಬಾ ಸತಿ ಆಚೆ ಬಂದು ಹೋಗಿರ್ತಾನೆ. ಸೊ ಆ ಕೇಸ್ ಏನು ಅಷ್ಟೇನು ಸ್ಟ್ರಾಂಗ್ ಆಗಿರ್ಲಿಲ್ಲ. ಓಕೆ, ಅದು ಮುಗ್ದೋಯ್ತು. ಇದಾದ್ಮೇಲೆ ನೆಕ್ಸ್ಟ್ ಜುಲೈ 6, 2019 ನಲ್ಲಿ ಅಮೆರಿಕದ ನ್ಯೂ ಜರ್ಸಿ ಏರ್ಪೋರ್ಟ್ ಅಲ್ಲಿ FBI team ಬಂದು ಇವನ್ನ ಅರೆಸ್ಟ್ ಮಾಡ್ಕೊಂಡು ಹೋಗ್ತಾರೆ 2019 ನಲ್ಲಿ. ಸೊ ಈ ಸತಿ ಲಾಸ್ಟ್ ಟೈಮ್ 2005 ಅಲ್ಲಿ ಆಗಿರೋ ಹಂಗಲ್ಲ, ಈ ಸತಿ ತುಂಬಾ ಸ್ಟ್ರಾಂಗ್ ಆಗಿ ಕೇಸ್ ಬುಕ್ ಆಗುತ್ತೆ. ಇವನ್ನ ಅರೆಸ್ಟ್ ಮಾಡ್ತಾರೆ. ಈ ಸತಿ ಅವನ ಮೇಲೆ 3 ಕೇಸ್ ಬುಕ್ ಆಗಿರುತ್ತೆ. ಏನಂದ್ರೆ ಅನ್ನೋನ್ ಗರ್ಲ್ಸ್ ನ ಕಿಡ್ನಾಪ್ ಮಾಡಿರ್ತಾನೆ, ಆಮೇಲೆ ಸೆಕ್ಷುವಲ್ ಎಕ್ಸ್ಪ್ಲಾಯಿಟೇಷನ್ ಆರ್ಗನೈಸೇಷನ್ ಬಿಲ್ಡ್ ಮಾಡಿರ್ತಾನೆ, ಆಮೇಲೆ ಹಣ ನೀಡಿ ಹುಡುಗಿರನ್ನು ದುರುಪಯೋಗ ಮಾಡ್ತಾ ಇದ್ದ ಅಂತ 3 ಕೇಸ್ ಅವನ ಮೇಲೆ ಬುಕ್ ಆಗಿರುತ್ತೆ. ಸೊ ಇದರಿಂದ ಈ ಸತಿ ಕೇಸ್ ತುಂಬಾ ಸ್ಟ್ರಾಂಗ್ ಆಗಿ ಬುಕ್ ಆಗಿರುತ್ತೆ. ಇದೆಲ್ಲ ನಡೆದಿರೋದು ಬಂದು 2000 ಇಂದ 2005, 2000 ಇಂದ 2005 ಈ ಪೀರಿಯಡ್ ಅಲ್ಲಿ ನಡೆದಿರೋ ಇನ್ಸಿಡೆಂಟ್ಸ್ ಇದೆಲ್ಲ. ಈಗ ನಾನು ಕೊಟ್ಟಿರೋ ಇನ್ಫಾರ್ಮೇಶನ್ ಎಲ್ಲ ಕೋರ್ಟ್ ಅಲ್ಲಿ ಆಲ್ರೆಡಿ ಪ್ರೂವ್ ಆಗಿರೋ ಇನ್ಫಾರ್ಮೇಶನ್ಸ್. ಸೊ ನೆಕ್ಸ್ಟ್ ಈ EpsteinFiles ಅಲ್ಲಿ ಯಾರ್ಯಾರು ಬಿಗ್ ಶಾಟ್ಸ್ ಇನ್ವಾಲ್ವ್ ಆಗಿದ್ದಾರೆ, ಯಾರ್ಯಾರೆಲ್ಲ ಇದ್ದಾರೆ ಅಂತ ನಾನು ನೆಕ್ಸ್ಟ್ ಎಪಿಸೋಡ್ ಅಲ್ಲಿ ಹೇಳ್ತೀನಿ. ಸೊ ಇದ್ರ ಬಗ್ಗೆ ನಿಮ್ಮ ಒಪಿನಿಯನ್ ಏನು ಅಂತ ಕಾಮೆಂಟ್ಸ್ ಅಲ್ಲಿ ಹಾಕಿ. ನಿಮ್ಗೆ ಏನಾದರೂ ಕ್ವಶನ್ಸ್ ಇದ್ರೆ ಕಾಮೆಂಟ್ಸ್ ಅಲ್ಲಿ ಮೆನ್ಷನ್ ಮಾಡಿ. I will try to answer that. And next ಇನ್ನೊಂದು ಎಪಿಸೋಡ್ ಮುಖಾಂತರ ಮತ್ತೆ ನಿಮ್ಮ ಮುಂದೆ ಬರ್ತೀನಿ. Signing off, Praki Factory Universe Kannada channel.